ಓಂ ಶುಂ ಶುಕ್ರಾಯ ನಮಃ. ಓಂ ರಂ ರಾಹುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಅಕ್ರಮ ಸಂಬಂಧದ ಬಗ್ಗೆ ಮಾತಾಡೋಣ. ಅಕ್ರಮ ಸಂಬಂಧಗಳು ಜಾತಕದಲ್ಲಿ ಒಂದು ಹಿಂದಿನ ಜನ್ಮದ ಒಂದು ಅಡಿಕ್ಟ್ ಅಂತ ಹೇಳ್ತೀವಿ. ಹಿಂದಿನ ಜನ್ಮದಲ್ಲಿ ನಾವೇನು ರೂಢಿಸ್ಕೊಂಡಿರ್ತೀವಿ, ಈ ಜನ್ಮದಲ್ಲಿ ಅದು ಕಂಟಿನ್ಯೂ ಆಗುತ್ತೆ. ಆ ಕಂಟಿನ್ಯೂ ಆಗ್ತಕ್ಕಂಥದ್ದನ್ನು ನಾವು ಬ್ರೇಕ್ ಹಾಕಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ನೆಕ್ಸ್ಟ್ ಜನ್ಮದಲ್ಲಿ ಕಂಪ್ಲೀಟ್ ಬಾವಿಗೆ ಬಿದ್ದೋಗ್ತಕ್ಕಂಥದ್ದು. ಯಾಕೆಂದರೆ ಮತ್ತೆ ನೆಕ್ಸ್ಟ್ ಜನ್ಮಕ್ಕೂ ಕಂಟಿನ್ಯೂ ಆಗುತ್ತೆ ಈ ನೆಗೆಟಿವ್ ಅಂತಕ್ಕಂಥದ್ದು, ಅಡಿಕ್ಟ್. ಈ ಅಕ್ರಮ ಸಂಬಂಧ ಹುಡುಗಿರಿಗೆ ಪುರುಷ ಆಗಿರ್ಬೋದು, ಪುರುಷರಿಗೆ ಸ್ತ್ರೀ ಆಗಿರ್ಬೋದು, ಸಂಬಂಧಗಳು ಇಟ್ಕೊಳ್ತಕ್ಕಂಥದ್ದು ಕಲಿಯುಗದಲ್ಲಿ ಜಾಸ್ತಿ ಬರುತ್ತೆ. ಇದಕ್ಕೆ ಮೂರು ಮನೆಗಳು ವಿಶೇಷವಾಗಿ ಕಾರಣ. ಮೂರು ಮನೆ ಲವ್ ಆ್ಯಂಡ್ ರೊಮ್ಯಾನ್ಸ್ ಮನೆ ಅಂತ ಯಾವುದನ್ನು ಕರಿತೀವಿ? ಐದನೇ ಮನೆ. ಐದನೇ ಮನೆ ಮೊದಲನೇ ಮನೆ ಅಂತ ಕರಿತೀವಿ. ಎರಡನೇ ಮನೆ ಬಂದ್ಬಿಟ್ಟು ಎಂಟನೇ ಮನೆ. ಮೂರನೇ ಮನೆ ಬಂದ್ಬಿಟ್ಟು ಹನ್ನೆರಡನೇ ಮನೆ. ಯಾವಾಗ ಈ ಮನೆಗಳು ದಶಾಭುಕ್ತಿಗಳಲ್ಲಿ ರನ್ ಆಗುತ್ತೋ ಆ ವ್ಯಕ್ತಿ ದುರಾಸೆಗೊಳಗಾಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆಸೆ ಅಲ್ಲ, ದುರಾಸೆ, ದುರಾಸೆ. ಇನ್ನೊಂದು ಮನೆ ಬಂದ್ಬಿಟ್ಟು ಈ ಏಳನೇ ಮನೆ. ಐದಿಲ್ಲ ಅಂದರೂ ಕೂಡ ಏಳು ಅಂತಕ್ಕಂಥದ್ದು ಅಕ್ರಮ ಸಂಬಂಧಕ್ಕೆ ದಾರಿ ಮಾಡಿಕೊಡುತ್ತೆ. ಒಬ್ಬ ವ್ಯಕ್ತಿಗೆ ಆಸೆ ಹುಟ್ಟುತ್ತಾ ಇದೆ ಅಂದರೆ ಐದನೇ ಮನೆ. ಈ ಐದನೇ ಮನೆ ಧರ್ಮದ ಮನೆ ಅಂತ ಕರಿತೀವಿ. ಧರ್ಮ ಕಲಿಯುಗದಲ್ಲಿ ಉಲ್ಟಾ, ಆಸೆ ಪಡಬೇಡಪ್ಪ, ನೀನು ಬದುಕು, ಇನ್ನೊಬ್ಬರಿಗೂ ಬದುಕು, ಆ ರೀತಿ ಬದುಕು ಅಂದರೆ ಕೇಳೋದಿಲ್ಲ. ನಾನು ಮಾತ್ರ ಬದುಕಬೇಕು, ಇನ್ನೊದ್ರಿ ಇನ್ನೊಬ್ರು ಹೆಂಗಾದರೂ ಇರಲಿ ಜೀವನದಲ್ಲಿ ಅಂತಕ್ಕಂಥದ್ದು ಫಿಫ್ತ್ ಹೌಸ್ ಆ್ಯಕ್ಟಿವೇಟ್ ಆಗಿಬಿಡುತ್ತೆ ಕಲಿಯುಗದಲ್ಲಿ. ಫಿಫ್ತ್ ಹೌಸ್ ಯಾರಿಗೆ ಆ್ಯಕ್ಟಿವೇಟ್ ಆಗುತ್ತೆ? ಒಂಥರ ಎಂಜಾಯ್ ಮೂಡ್ ಅವರು, ಎಂಜಾಯ್ ಮೂಡ್. ಸೊ ನಮಗೆ ಪಾಪಗ್ರಹಗಳಲ್ಲಿ ಈ ಮನೆಗಳು ರನ್ ಆಗಬಾರ್ದು ಅಂತ ಶಾಸ್ತ್ರ ಹೇಳುತ್ತೆ. ಪಾಪಗ್ರಹಗಳು ರಾಹು, ಶನಿ, ಕೇತು, ಸೂರ್ಯ, ಬುಧ, ಕುಜ, ಈ ಒಂದು ಗ್ರಹಗಳೇನಾದರೂ ಈ ಮನೆಗಳು ತೊಗೊಂಡ್ರೆ ಹೈಯೆಸ್ಟಾಗಿ ಹೋಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದರಲ್ಲಿ ಕನ್ಫರ್ಮ್ ಮಾಡ್ತಕ್ಕಂಥ ಎರಡು ಮೇಯ್ನ್ ಗ್ರಹಗಳು ಯಾವ್ದ್ಯಾವುದು ಅಂದರೆ ರಾಹು ಮತ್ತು ಬುಧ. ರಾಹು ದಶದಲ್ಲಿ ಈ ಫೈವ್ ಏಯ್ಟ್ ಟ್ವೆಲ್ ಅನ್ನೋ ಮನೆಗಳು ರನ್ ಆದರೆ, ಬುಧ ದಶದಲ್ಲಿ ರನ್ ಆದರೆ ಅವರು ಜಾಸ್ತಿ ಅಕ್ರಮ ಸಂಬಂಧಗಳನ್ನ ಇಟ್ಕೊಳ್ತಕ್ಕಂಥದ್ದು ಅಂತ ಸ್ವಲ್ಪ ಶಾಸ್ತ್ರ ಇಂಡಿಕೇಟ್ ಮಾಡುತ್ತೆ. ಗ್ರಹಗಳು ಇಂಡಿಕೇಟ್ ಮಾಡ್ತಾವಷ್ಟೇ. ಗ್ರಹಗಳೇನು ಹೇಳ್ತವೆ ಅಂದರೆ, ನೋಡಪ್ಪ ಹಿಂದಿನ ಜನ್ಮದಲ್ಲಿ ಹಿಂಗೆ ಇಟ್ಕೊಂಡಿದ್ದೆ, ಅಲ್ಲೂ ಹಾಳಾಗೋಗಿದೆಯಾ ಅರ್ಧಕ್ಕರ್ಧ, ಇಲ್ಲಿ ಪೂರ್ತಿ ಹಾಳಾಗಬೇಡ, ಇಂಡಿಕೇಶನ್ ಮಾಡ್ತೇವೆ, ನೋಡು ನಿನಗೆ ಆಸೆ ಇದೆ, ಸ್ತ್ರೀ ಚಾಪಲ್ಯ ಪುರುಷ ಚಾಪಲ್ಯ ಬರ್ತಕ್ಕಂಥ ಸಾಧ್ಯತೆ ಇದೆ, ನೀನು ಹೋದರೆ ಹಾಳಾಗೋಗ್ತೀಯ. ಇಂಡಿಕೇಶನ್ ಏನಕ್ಕೆ ಮಾಡ್ತಾಯಿದ್ದೀವಿ ಅಂದರೆ, ಹಿಂದಿನ ಜನ್ಮದಲ್ಲಿ ಜಾಸ್ತಿ ಇತ್ತಿದ್ದು, ಈ ಜನ್ಮದಲ್ಲಿ ಬ್ರೇಕ್ ಹಾಕು, ಬ್ರೇಕ್ ಹಾಕಿಲ್ಲ ಅಂದರೆ ಮುಂದಿನ ಜನ್ಮದಲ್ಲಿ ಕಂಪ್ಲೀಟ್ ಬಾವಿಗೆ ಬಿದ್ದೋಗ್ತೀಯ. ಇಷ್ಟೇ ಗ್ರಹಗಳು ಹೇಳ್ತಕ್ಕಂಥದ್ದು. ಫೈವ್ ಏಯ್ಟ್ ಟ್ವೆಲ್ ಇದ್ದವರೆಲ್ಲ ಅಕ್ರಮ ಸಂಬಂಧ ಇಟ್ಕೋತಾರೆ ಅಂತ ಅಲ್ಲ. ಆ ಕಾಂಬಿನೇಷನ್ ಇದ್ದರೆ ಹೋಗ್ತಕ್ಕಂಥ ಸಾಧ್ಯತೆ ನೈಂಟಿ ನೈನ್ ಪರ್ಸೆಂಟ್ ಇರುತ್ತೆ, ಸಾಧ್ಯತೆ ಇದೇ ಇರುತ್ತೆ. ಯಾವ ವ್ಯಕ್ತಿ ಅದಕ್ಕೆ ಬ್ರೇಕ್ ಆಗ್ತಾನೆ ಅವನಿಗೆ ಸಮಸ್ಯೆ ಆಗಲ್ಲ. ಯಾಕೆಂದರೆ ಅಕ್ರಮ ಸಂಬಂಧ ಇಟ್ಕೊಂತು ಅಂದರೆ ಮದುವೆ ಜೀವನ ಹೋಯ್ತು ಅಂತ ಅರ್ಥ, ಅವನಿಗೆ ಸಮಸ್ಯೆನೇ ಮದುವೆ ಜೀವನ, ಚೆನ್ನಾಗಿರಲ್ಲ. ಸೊ ಅಕ್ರಮ ಸಂಬಂಧಕ್ಕೆ ಶುಕ್ರಗ್ರಹ ಕಾರಕತ್ವ ಅಂತ ಹೇಳ್ತೀವಿ. It means ಆಸೆ, ಕನೆಕ್ಷನ್, ಆಸೆ ಆಸೆ ಹುಡ್ತಕ್ಕಂಥದ್ದು ಒಳಗಡೆ. ಶುಕ್ರ ಆಸೆಗೆ ಕಾರಕ. ಈ ಶುಕ್ರನ ಡೌನ್ ಮಾಡಾಕ್ತಾನೆ ಭಗವಂತ. ನೆಕ್ಸ್ಟ್ ಜನ್ಮದಲ್ಲಿ ಈ ಶುಕ್ರನ ಕ್ವಾಲಿಟೀಸ್ ಏನೇನಿದೆ ಅದನ್ನು ಡೌನ್ ಮಾಡ್ತಾನೆ. ಮದುವೆ ಜೀವನ ಚೆನ್ನಾಗಿರಬಾರ್ದು, ಸ್ಟೈಲ್ ಮಾಡೋಕ್ಕೆ ಬರಬಾರ್ದು, ಅವನಿಗೆ ಪ್ರೀತಿನೇ ಚೆನ್ನಾಗಿ ಹುಟ್ಟಬಾರ್ದು, ಮೂಡಿಯಾಗಿರಬೇಕು, ಈ ರೀತಿ ಎಲ್ಲ ನೆಕ್ಸ್ಟ್ ಜನ್ಮದಲ್ಲಿ ಡೌನ್ ಮಾಡ್ತಕ್ಕಂಥದ್ದು. ಈ ಜನ್ಮದಲ್ಲೂ ಡೌನ್ ಆಗುತ್ತೆ. ಬರೀ ನೆಕ್ಸ್ಟ್ ಜನ್ಮ ಹಂಗಾರೆ ನೆಕ್ಸ್ಟ್ ಜನ್ಮದಲ್ಲಿ ನೋಡ್ಕೋತೀವಿ ಸರ್. ಅಕ್ರಮ ಸಂಬಂಧ ಇದ್ದಾಗ ಈ ಜನ್ಮದಲ್ಲಿ ಆ ವ್ಯಕ್ತಿ ನೆಮ್ಮದಿ ಕಳ್ಕೊತಾನೆ, ನೆಮ್ಮದಿ ಓಡೋಗ್ಬಿಡುತ್ತೆ, ಇರೋಕ್ಕೆ ಸಾಧ್ಯನೇ ಇಲ್ಲ, ಭಯ ಜಾಸ್ತಿ ಆಗುತ್ತೆ. ಇನ್ನೊಂದು ಈ ಮನಸ್ಸಿನ ವೈಶಿಷ್ಟ್ಯ ಏನು ಅಂದರೆ, ನೀವೇನು ಮನಸ್ಸಿಗೆ ರುಚಿ ತೋರಿಸ್ತೀರಾ ಬಿಡೋಕ್ಕೆ ಸಾಧ್ಯನೇ ಇಲ್ಲ. ಅಕ್ರಮ ಸಂಬಂಧ ಅಂತಕ್ಕಂಥದ್ದು ಒಂದು ಸಲ ಮಾಡಿದರೆ ವ್ಯಕ್ತಿ ಇನ್ನೊಂದು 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 ಅಂತ ಹೋಗ್ತಾ ಇರುತ್ತೆ ಹೊರತು ಸಾಕು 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 ಅಂತ ಬರೋದಿಲ್ಲ. ಏಕೆಂದರೆ ಆಸೆಗೆ ಬ್ರೇಕೇ ಇಲ್ಲ. ಆಸೆ ಬಂತು ಒಬ್ಬ ಮನುಷ್ಯಂಗೆ ಅಂದರೆ ಅದು ದುರಾಸೆಗೆ ಹೇಳ್ಕೊಂಡು ಹೋಗ್ತಕ್ಕಂಥದ್ದು ಕಲಿಯುಗದಲ್ಲಿ. ಸೊ ಐದನೇ ಮನೆ ಕ್ರಶ್ ಆಗ್ತಕ್ಕಂಥದ್ದು. ಒಬ್ಬ ವ್ಯಕ್ತಿ ನೋಡಿದಾಗ ಆ ವ್ಯಕ್ತಿ ಲುಕಿಂಗ್ ಗುಡ್ ಅಂತ ಇದ್ದಾಗ ಆ ವ್ಯಕ್ತಿನ ತುಂಬ ಇಷ್ಟಪಟ್ಬಿಡ್ತಾರೆ. ಇಷ್ಟಪಡ್ತಕ್ಕಂಥದ್ದೆಲ್ಲ ಫಿಫ್ತ್ ಹೌಸ್. ಇಷ್ಟಪಟ್ಟಾದಮೇಲೆ ಆ ಆಸೆ ಕುತ್ಕೊತ್ತು. ಐದನೇ ಮನೆ ಇದ್ದಾಗ ಕುತ್ಕೊತ್ತು, ನಾನು ಆ ಹುಡುಗಿ ಜೊತೆ ಹೋಗಬೇಕು, ಈ ಹುಡುಗನ ಜೊತೆ ಹೋಗಬೇಕು, ಆಸೆ ಕುತ್ಕೊತ್ತು. ನೆಕ್ಸ್ಟ್ ಡೇ ನಾವು ಐದನೇ ಮನೆ ಏನು ರನ್ ಆಗಲ್ಲ, ಏಳನೇ ಮನೆ ಬಂತು ಅಂತ ಇಟ್ಕೊಳ್ಳಿ, ಕನೆಕ್ಷನ್ ಮನೆ ಅಂತ ಹೇಳ್ತೀವಿ. ಏಳು ಅಂದರೆ ಒಬ್ಬ ವ್ಯಕ್ತಿಯ ಸಂಪರ್ಕ ಅಂತ ಹೇಳ್ತೀವಿ. ಈ ಎಂಟನೇ ಮನೆ ಹನ್ನೆರಡನೇ ಮನೆ ಅಂತಕ್ಕಂಥದ್ದು ನೆಗೆಟಿವ್. ಎಂಟು ಹನ್ನೆರಡು ಅಂದರೆ ಕಷ್ಟ ಕೊಡ್ತಕ್ಕಂಥ ಮನೆ, ಭಯ ಕೊಡ್ತಕ್ಕಂಥ ಮನೆ, ತಪ್ಪು ದಾರಿನಲ್ಲಿ ಹೋಗ್ತಕ್ಕಂಥ ಮನೆ. ಯಾಕೆಂದರೆ ಆ ವ್ಯಕ್ತಿ ಹಂಗೊಳಗಾಗ್ತಾನೆ. ಸೊ ಸೆವೆನ್ ಏಯ್ಟ್ ಟ್ವೆಲ್ ಅನ್ನೋ ಕಾಂಬಿನೇಷನ್ ಕೂಡ ಯಾರಿಗೆ ದಶಾಭುಕ್ತಿನಲ್ಲಿ ರನ್ ಆಗುತ್ತೆ, ಸಾಕಷ್ಟು ಗ್ರಹದಲ್ಲಿ ರನ್ ಆಗುತ್ತೆ, ಅವರೂ ಕೂಡ ಈ ಥರ ಅಕ್ರಮ ಸಂಬಂಧಗಳಲ್ಲಿ ಭಾಗಿಯಾಗ್ತಕ್ಕಂಥದ್ದು ಹೆಚ್ಚಿರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಈ ಮೂರೂ ಕಾಂಬಿನೇಷನ್ ಬಂದ್ಬಿಟ್ರೆ ಐದನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ, ಇಷ್ಟೂ ಕಾಂಬಿನೇಷನ್ ಏನಾದರೂ ರನ್ ಆಗ್ತಾಯಿದ್ರು, ಸಾಕಷ್ಟು ಗ್ರಹಗಳಲ್ಲಿ ರನ್ ಆಗ್ತಾಯಿದ್ರೆ ಅವರು ಈ ಅಕ್ರಮ ಸಂಬಂಧದಲ್ಲಿ ಆಲ್ಮೋಸ್ಟ್ ಇದ್ದೇ ಇರ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. ಅಥವಾ ಯಾವ ವ್ಯಕ್ತಿ ನನಗಿರ್ಬೋದು ಜಾತಕದಲ್ಲಿ, ನಾನು ಆ ಕಡೆ ಹೋಗಲ್ಲ ಅಂತ ಯಾವ ವ್ಯಕ್ತಿ ಬ್ರೇಕ್ ಆಗ್ತಾನೆ ಆ ವ್ಯಕ್ತಿಗೆ ಸಮಸ್ಯೆ ಯಾವತ್ತೂ ಆಗಲ್ಲ. ಆದರೆ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ.
ಗ್ರಹಗಳು ಇಂಡಿಕೇಶನ್ ಮಾಡ್ತವೆ ಈ ಥರ ಇದೆ ಅಂತ, ಬಟ್ ಆ ವ್ಯಕ್ತಿಗೆ ಆಸೆ ಹೆಚ್ಚೆಚ್ಚು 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 ಆಗ್ತಾನೆ ಇರುತ್ತೆ. Five eight twelve seven eight twelve combination ಇತ್ತು ಅಂದರೆ ನಿಲ್ಲೋದಿಲ್ಲ, ಯಾಕೆಂದರೆ ಆಸೆ ತೋರಿಸ್ಬಿಟ್ಟಿರ್ತೀರ. ಒಂದು ಸಲ ಒಂದು ಸ್ತ್ರೀ ಸವಾಸ ಮಾಡಿದರೆ, ಈ ದೇಹ ರುಚಿಪಟ್ಟರೆ ನೆಕ್ಸ್ಟ್ ಬೇಕು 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 ಅಂತ ಹೋಗ್ತಿರುತ್ತೆ ಹೊರತು ಕಂಟ್ರೋಲ್ ಆಗಲ್ಲ, ನಂಗೆ ಸಾಕು ಅಂತ ಭಾವನೆ ಬರಲ್ಲ. ಅದು ಹುಡುಗಿ ಅಂತ ಅಲ್ಲ, ಹುಡುಗ ಆದರೂ ಅಷ್ಟೇ, ಹುಡುಗಿ ಆದರೂ ಅಷ್ಟೇ, ಅಥವಾ ಒಂದು ಆಹಾರ ಆದರೂ ಅಷ್ಟೇ, ಬ್ಯಾಡ್ ಹ್ಯಾಬಿಟ್ಸ್ ಆದರೂ ಅಷ್ಟೇ, ಮನಸ್ಸು ಬಿಡೋದಿಲ್ಲ. ಮನಸ್ಸು ಒಂದು ಸಲ ರುಚಿ ತೋರಿಸಿದ್ರೆ ಆ ಕಾಂಬಿನೇಷನ್ ಬರಲಿ ಬಿಡಲಿ ಹಿಂದೆಗಡೆ ಹೋಗುತ್ತೆ. ಅಥವಾ ನಾವು ಮದುವೆ ಜೀವನಕ್ಕೆ ಈ one six ten combination bad ಅಂತ ಹೇಳ್ತೀವಿ. ಈ ಅಕ್ರಮ ಸಂಬಂಧ ಇದೆ ಅಂದ್ರೆ one six ten combination run ಆಗಿಬಿಟ್ರೆ ಅವನಿಗೆ ನರಕ. ಈ ಕಡೆ ಆ ಹುಡುಗಿ ಬಿಡಲ್ಲ, ಈ ಕಡೆ ಇಲ್ಲಿ ಹೆಂಡ್ತಿ ಬಿಡಲ್ಲ, ಇಬ್ಬರು ಸೇರಿ ವಾಯ್ತಾ ಇರ್ತಾರೆ. ಒನ್ ಸಿಕ್ಸ್ ಟೆನ್ ಕಾಂಬಿನೇಷನ್ ಇದ್ದರೆ ಅಲ್ಲೂ ಸುಖ ಇಲ್ಲ, ಇಲ್ಲೂ ಸುಖ ಇಲ್ಲ, ಅದೋ ಗತಿ ಆಗೋಗುತ್ತೆ ಒನ್ ಸಿಕ್ಸ್ ಟೆನ್ ಇದ್ದರೆ. ಅಲ್ಲೇನಾದ್ರು ಫೈವ್ ಲೆವೆನ್ ಸೆವೆನ್ ಲೆವೆನ್ ಇದ್ದರೆ ಅವ್ರು ಅಲ್ಲೇ ಕನೆಕ್ಷನ್ ಇರ್ತಕ್ಕಂಥದ್ದು ಕಂಡು ಬರುತ್ತೆ. ಬಟ್ಟು ಜಾತಕದಲ್ಲಿ ನಾವು ಇದನ್ನು ಜಾಸ್ತಿ ಪ್ರಿಡಿಕ್ಟ್ ಮಾಡೋಕ್ಕೆ ಹೋಗಲ್ಲ, ಏಕೆಂದರೆ ಈ ಆಸೆ ಅಂತಕ್ಕಂಥದ್ದು ಆ ಮನುಷ್ಯನಲ್ಲಿ ಡಿಪೆಂಡ್ ಆಗಿರುತ್ತೆ. ಆ ಥರ ಕಾಂಬಿನೇಷನ್ ಇದ್ದವ್ರು ಹೋಗೇ ಹೋಗ್ತಾರೆ ಅಂತ ನಾವು ಹೇಳೋಕ್ಕಾಗಲ್ಲ. ಕಂಟ್ರೋಲ್ ಇರೋರು ತುಂಬ ಜನ ಇರ್ತಾರೆ ಆಸೆ ಮೇಲೆ. ಆ ಕಂಟ್ರೋಲ್ ಇದ್ದವನಿಗೆ ಸಮಸ್ಯೆ ಬರಲ್ಲ, ಆ ವ್ಯಕ್ತಿ ಹೋಗಲ್ಲ. ಕಂಟ್ರೋಲ್ ಯಾರಿಗಿಲ್ಲ ಇದಿದ್ದೇ ಇರುತ್ತೆ. ವ್ಯಕ್ತಿಗೆ ಆಸೆ ಇದೆ, ತುಂಬ ಆಸೆ ಇದೆ, ಕಾಮುಕತೆ ಸಿಕ್ಕಾಪಟ್ಟೆ ಇದೆ, ಈ ಕಾಂಬಿನೇಷನ್ ರನ್ ಆಗ್ತಾಯಿದ್ರೆ ಬಿಡೋದಿಲ್ಲ. ಸೊ ಬರೀ ಫೈವ್ ಏಯ್ಟ್ ರನ್ ಆಗ್ತಾಯಿದೆ ಸಾಕಷ್ಟು ಗ್ರಹಗಳಲ್ಲಿ, ಬರೀ ಐದನೇ ಮನೆ ಎಂಟನೇ ಮನೆ. ಈ ಸ್ತ್ರೀ ಚಾಪಲ್ಯ ಪುರುಷ ಚಾಪಲ್ಯ ಅಂತ ಹೇಳ್ತೀವಿ ಈ ವ್ಯಕ್ತಿಗಳಿಗೆ. ಹೆಣ್ಣಾದರೆ ಗಂಡು, ಗಂಡಾದರೆ ಹೆಣ್ಣು. ಆಸೆ, ಬರೀ ಆಸೆ, ಬರೀ ಆಸೆ, ಕನೆಕ್ಟ್ ಆಗಲ್ಲ. ಆದರೆ ಈ ಚಾಪಲ್ಯಗಳು ಅಂತ ಬರುತ್ತೆ ಪರ್ಸನಲಿ ತುಂಬ ಇರ್ತಕ್ಕಂಥದ್ದು, ಅಡಿಕ್ಟ್ ಆಗ್ತಕ್ಕಂಥದ್ದು ಪರ್ಸನಲಿ ಈ ಫೈವ್ ಏಯ್ಟ್ ಕಾಂಬಿನೇಷನ್ ಅಂತ ಹೇಳ್ತೀವಿ. ಟ್ವೆಲ್ ಇದ್ದರೆ, ಟ್ವೆಲ್ ಅಂದರೆ ಏನು, ಆಸೆ ಪೂರ್ಣೆ ಮಾಡ್ತಕ್ಕಂಥದ್ದು, ಕ್ಲೋಸ್ ಕ್ಲೋಸ್ ಮಾಡ್ತಕ್ಕಂಥದ್ದು, ಆಸೆನ ಅಡಿಕ್ಟ್ ಮಾಡಿಸ್ಬಿಡುತ್ತೆ. ಲೆವೆನ್ ಇದ್ದರೆ ಅದು ಕಟ್ ಮಾಡುತ್ತೆ ಸ್ವಲ್ಪ. ಲೆವೆನ್ ಇದ್ದರೆ ಏನು ಅಂದರೆ ಮೆಡಿಸಿನ್ ಮನೆ ಅದು. ಆಸೆ ರೈಸ್ ಮಾಡಿದರೂ ಕೂಡ ಪರ್ಸನಲಿ ಇರುತ್ತೆ, ಅಡಿಕ್ಟ್ ಮಾಡೋಕ್ಕೆ ಬಿಡಲ್ಲ. ಟ್ವೆಲ್ ಇದ್ದರೆ ಡಮರ್, ಟ್ವೆಲ್ ಮಾತ್ರ ಬರಬಾರ್ದು, ನಷ್ಟವನ್ನು ಇಂಡಿಕೇಷನ್ ಮಾಡುತ್ತೆ. ಬೇರೆ ಬೇರೆ ಥರ ಎಲ್ಲ ಇಂಡಿಕೇಷನ್ ಮಾಡ್ತಕ್ಕಂಥದ್ದು ಈ ಹನ್ನೆರಡು. ಇದು ಈ ದಶಾಭುಕ್ತಿಗಳಲ್ಲಿ ಪಾಪಗ್ರಹಗಳಲ್ಲಿ ಬರಬಾರ್ದು ಅಂತ ಹೆಚ್ಚಾಗಿ ಹೇಳ್ತೀವಿ. ಶುಭಗ್ರಹಗಳಲ್ಲಿ ಬಂದರೆ ಆ ವ್ಯಕ್ತಿ ಕಂಟ್ರೋಲಲ್ಲಿ ಇರ್ತಾನೆ, ಯಾಕೆಂದರೆ ಶುಭಗ್ರಹ ಹಾಳು ಮಾಡೋಕ್ಕೆ ಇಷ್ಟಪಡಲ್ಲ, ಒಳ್ಳೇದು ಮಾಡೋಕ್ಕೆ ಇಷ್ಟಪಡುತ್ತೆ. ಪಾಪಗ್ರಹಗಳಲ್ಲಿ ಬಂದರೆ ಆಯ್ಕೊಂಡು ರುಬ್ಬಾಕ್ಬಿಡುತ್ತೆ. ಯಾಕೆಂದರೆ ಪಾಪಗ್ರಹಗಳು ಕಲಿಯುಗದಲ್ಲಿ ಒಬ್ಬ ಬರ್ತ ಒಬ್ಬ ಮನುಷ್ಯಂಗೆ ಬರ್ತಕ್ಕಂಥದ್ದು ಪಾಪ ಮಾಡಿಸ್ಲಿಕ್ಕೆ, ಪುಣ್ಯ ಮಾಡ್ಸೋಕ್ಕಲ್ಲ. ನೆನಪಲ್ಲಿರಲಿ, ರಾಹು ದಶ ಬಂತು, ಶನಿ ದಶ ಬಂತು, ಕೇತು ದಶ ಬಂತು, ಏನಿದೆ ಕಾಂಬಿನೇಷನ್ನು ಟ್ರಿಗರ್ ಮಾಡ್ತಾರೆ ಅವರು. ಟ್ರಿಗರ್ ನೋಡಿ, ಈ ಎಕ್ಸಾಂಪಲ್ ಕೇತು ದಶ ಕೋಪದ ಕಾಂಬಿನೇಷನ್ ಇತ್ತು ಅಂದ್ಕೊಳ್ಳಿ, ಆ ವ್ಯಕ್ತಿ ಕೋಪ ಬಿಟ್ಟಿರೋಕ್ಕೆ ಆಗಲ್ಲ, ಏಕೆಂದರೆ ಕೋಪ ಮಾಡ್ಕೋ ಪಾಪ ಅಂಟಿಸ್ಕೋ, ಕೋಪ ಮಾಡ್ಕೋ ಪಾಪ ಅಂಟಿಸ್ಕೋ. ಹಾಗೆ ಅಕ್ರಮ ಸಂಬಂಧದ ಕಾಂಬಿನೇಷನ್ ಇದೆಯಾ, ಹೋಗು ಪಾಪ ಕಟ್ಕೋ, ಮತ್ತೆ ನೆಕ್ಸ್ಟ್ ಜನ್ಮದಲ್ಲಿ ಬಿದ್ದೋಗು, ಈ ಜನ್ಮದಲ್ಲೂ ಬಿದ್ದೋಗು. ಪಾಪಗ್ರಹಗಳು. ಪುಣ್ಯಗ್ರಹಗಳು ಹಂಗಲ್ಲ, ಪೆಟ್ಟು ಕೊಡ್ತವೆ. ಒಯ್ತೀಯಾ ಒಯ್ತೀಯಾ ಅಂತ ಪೆಟ್ಟು ಕೊಡ್ತವೆ. ಪೆಟ್ಟು ಕೊಟ್ಮೇಲೆ ಏನು ಮಾಡ್ತಾನೆ? ಸುಮ್ಮನಿರ್ತಾನೆ. ಅಯ್ಯೋಯ್ಯೋ ಈ ಸಮಸ್ಯೆ ಬೇಡಪ್ಪ, ಈ ರೋದನೆ ಬೇಡಪ್ಪ. ಪುಣ್ಯಗ್ರಹಗಳಲ್ಲಿ ಕಾಂಬಿನೇಷನ್ ರನ್ ಆದಾಗ ಪಾಪಗ್ರಹಗಳು ಪಾಪವನ್ನೇ ಮಾಡಿಸೇ ಹೋಗ್ತಕ್ಕಂಥದ್ದು. ಪಾಪಗ್ರಹಗಳು ಏನು ಮಾಡ್ತವೆ? ಆಸೆ ಜಾಸ್ತಿ ಕೊಡ್ತವೆ, ಆಸೆ, ವಿಪರೀತ ಆಸೆ. ಈ ಕಾಂಬಿನೇಷನ್ ರನ್ ಹಾಕ್ಬಿಟ್ರೆ ಡಬಲ್ ಆಗೋಯ್ತು, ಡಬಲ್ ಡಬಲ್ ಧಮಾಕ, ಆಸೆ ಕಂಟ್ರೋಲಿಗೆ ಬರೋದಿಲ್ಲ ಪಾಪಗ್ರಹಗಳಲ್ಲಿದ್ದಾಗ. ಅದಕ್ಕೆ ನೆಗೆಟಿವ್ ಕಾಂಬಿನೇಷನ್ನು ಯಾರಿಗೆ ಅವಾಯ್ಡ್ ಇರುತ್ತೆ ಸ್ವಲ್ಪ ಒಳ್ಳೆಯದು ಅಂತ ಶಾಸ್ತ್ರ ಹೇಳುತ್ತೆ. ಗುಡ್ ಕಾಂಬಿನೇಷನ್ ಇದ್ದರೆ ಅದೇ ಪಾಪಗ್ರಹಗಳು ಆ ಕಡೆ ಹೋಗೋಕ್ಕೆ ಬಿಡಲ್ಲ. ನೆಗೆಟಿವ್ ಕಾಂಬಿನೇಷನ್ ಇದ್ದರೆ ಹಾಳು ಮಾಡಿ ಬಿಸಾಕಿ ಹೋಗ್ತವೆ, ಇಂಡಿಕೇಷನ್ ಮಾಡ್ತವೆ ಜಾತಕದಲ್ಲಿ, ನೋಡಪ್ಪ ನಿಂದ್ರಲ್ಲಿ ಇದಿದೆ, ಹೋಗ್ತಕ್ಕಂಥ ಕಾಂಬಿನೇಷನ್ ಇದೆ, ನೀನು ಹಾಳಾಗೋಗು, ಹಾಳಾಗ್ತಕ್ಕಂಥ ಕಾಂಬಿನೇಷನು ಇದೆ, ಹೋದರೆ ಹಿಂಗೆ ಆಗ್ತೀಯಾ, ಹೋಗದೇ ಇದ್ದರೆ ನಾನೇನು ಬರೋದಿಲ್ಲಪ್ಪ ನಿನ್ನ ಸವಾಸಿಗೆ ಅಂತ ಹೇಳ್ತಾರೆ ಪಾಪಗ್ರಹಗಳು. ನಿನ್ನ ಸವಾಸಿ ನಾವು ಬರೋದೇ ಇಲ್ಲ, ನೀನು ಹಿಂದಿನ ಜನ್ಮದ ಸಾವಿರ ಇರಲಿ, ನಾವು ಈ ಜನ್ಮದಲ್ಲಿ ಬರೋಲ್ಲ, ಯಾಕೆಂದ್ರೆ ನೀನು ಒಳ್ಳೆ ದಾರಿಯಲ್ಲಿ ಇರ್ತೀಯಲ್ಲ, ನಾವು ಸೈಲೆಂಟ್ ಆಗ್ತೀವಿ. ನಿಮ್ಮ ಗ್ರಹಗಳು ಹೇಳ್ತವೆ. ಪಾಪಗ್ರಹಗಳು ಅವೇ ಕೊಡ್ತವೆ ಆಸೆ, ಅಷ್ಟು ಸುಲಭ ಅಲ್ಲ. ನೀವು ಹೋಗದೇ ಇರಲ್ಲ, ಬರಲ್ಲ, ಓಕೆ, ಆಸೆ ಕೊಟ್ಟು ರುಚಿ ತೋರಿಸಿ ಹೋಗ್ತೀಯೋ ಬಿಡ್ತೀಯೋ ಅಂತ ಡಿಸೈಡ್ ಮಾಡ್ತವೆ. ಸೊ ಭಗವಂತ ಎಲ್ಲನೂ ಮಾಡ್ತಾನೆ ವೀಕ್ಷಕರೇ. ಅಕ್ರಮ ಸಂಬಂಧ ನಿಮ್ಮ ಸಂಬಂಧ ಹೆಂಗೆ ಉಳಿಸ್ಕೋತೀರಾ ನಿಮ್ಮ ಮೇಲೆ ಬಿಟ್ಟಿರುತ್ತೆ. ಟೂ ಸೆವೆನ್ ಲೆವೆನ್ ಇದ್ದಷ್ಟು ಒಳ್ಳೆಯದು, ಟೂ ಲೆವೆನ್ ಇದ್ದಷ್ಟು ಒಳ್ಳೆಯದು, ಸೆವೆನ್ ಲೆವೆನ್ ಇದ್ದಷ್ಟು ಒಳ್ಳೆಯದು. ಆ ವ್ಯಕ್ತಿ ಆ ಕಡೆ ಹೋಗೋದಿಲ್ಲ. ಅಂದರೆ ಆಟೋಮೆಟಿಕ್ ಸಂಸ್ಕಾರ ಅಂತ ಹೇಳ್ತೀವಿ. ಈ ಸಂಸ್ಕಾರ ಅಂತಕ್ಕಂಥದ್ದು ದಶಾಭುಕ್ತಿ ನೋಡಿ ಕಂಡುಹಿಡಿಬೋದು. ಟೂ ಸೆವೆನ್ ಲೆವೆನ್ ಇದ್ದರೆ ಒಳ್ಳೆ ಸಂಸ್ಕಾರ, ಟೂ ಸೆವೆನ್ ಲೆವೆನ್ ಜೊತೆ ಏಯ್ಟ್ ಆ್ಯಂಡ್ ಟ್ವೆಲ್ ಸೇರಿಸ್ಕೊಂಡ್ರೆ ಕೆಟ್ಟ ಸಂಸ್ಕಾರದಲ್ಲಿ ಬಂದಿರ್ತಾರೆ. ಹಿಂದಿನ ಜನ್ಮದ್ದು ಈ ಜನ್ಮದ್ದು ಮಿಕ್ಸ್ಡ್, ಒಳ್ಳೆಯದು ಇರುತ್ತೆ ಕೆಟ್ಟದ್ದು ಇರುತ್ತೆ. ಕೆಟ್ಟದ್ದು ಜಾಸ್ತಿ ಆಗಿಬಿಡುತ್ತೆ ಕಲಿಯುಗದಲ್ಲಿ. ಪಾಪಗ್ರಹಗಳಲ್ಲಿ ಬಂದಾಗ ಇನ್ನೂ ಜಾಸ್ತಿ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.